ಅದನ್ನ ನೀನೇ ತಗೋ, ನಿನಗೆ ಕೊಟ್ಟರು, ಯಾರಿಗೆ ಕೊಡಬೇಡ, ತಗೋ ಇದನ್ನ.
ಕೃಷ್ಣ ಈ ಕಡೆ.
ಇಲ್ಲಿ ಹಚ್ಚಿ ಮತ್ತೆ ಒಳಗಡೆ ತಗೊಂಡು ಹೋಗ್ಬಾರ್ದು, ಆಯ್ತಾ? ತುಳಸಿಗೆ ಹಚ್ಚಬೇಕು ಇಲ್ಲಿ, ಇದಕ್ಕೆ ಹೊರಗಡೆ. ಮತ್ತೆ ದೇವ್ರಿಗೆ ಹಚ್ಚಬಾರ್ದು, ಆಯ್ತಾ?
ಇಲ್ಲ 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 ಇಲ್ಲ.
ದೇವ್ರಿಗೆ.
ಹಾಂ, ಇದು ಕಡೆಗೆ.
ನೀವ್ಯಾರು? ನೀವ್ಯಾರು?
ಅಣ್ಣ.
ಅಣ್ಣ, ಯಾಕೆ ನೀವು ನಮ್ಮ ಜೊತೆ ಮಾತಾಡಲ್ವೇನು?
ಏ ಇಲ್ರಿ.
ಟೈಮ್ ಎಷ್ಟಾಗಿದೆ?
11:30 ಅಪ್ಪಾಜಿ, 11:30 ಆಗಿದೆ.
ಹಾಂ, 11:30. ದೇವ್ರ ಮನೆ ಬರ್ರಿ ಫಸ್ಟು,
ದೇವ್ರ ಮನೆಯಲ್ಲಿ.
ದೇವ್ರ ಮನೆ ಈ ಕಡೆ.
ದೇವ್ರ ಮನೆ.
ಐಶು ಬಾಮ, ದೇವ್ರ ಮನೆ ಕಡೆ ಉಂಟ್ರಿ.
ಹಾಂ ಹಾಂ, ಬರಬ್ಬರಿ ಕಟ್ಟಿದ್ರಪ್ಪ ದೇವ್ರ ಮನೆನ.
ಹಾಂ, ಇದು ನೋಡಿ ನಿಜವಾದ ಇದೇ ಅಪ್ಪಾಜಿ.
ಹಾಂ, ನನಗೆ ಇಷ್ಟ ಆಯ್ತು ಇದು.
ಹ್ಞೂ.
ಎಲ್ಲರೂ ಇಷ್ಟಿಷ್ಟು ಆಯ್ತು ಕಟ್ತಾರೆ.
ಹೌದ್ರಿ.
ಅವರು ತಕ್ಕಂತ ಹಿಂಗೆ ನಿಂತ್ಕೊಂಡು ಹಿಂಗೆ ಪೂಜೆ ಮಾಡ್ಬೇಕು, ಹಿಂಗೆ ಮಾಡ್ತಾರ ಅಷ್ಟೇ, ಹಂಗೆ ಮಾಡಬಾರ್ದು.
ಹೌದೌದು, ಹೌದಲ್ಪ ಸರ್.
ಕುಂತು ಮಾಡಷ್ಟು ಇರಲ್ರಿ.
ಹಿಂಗೆ ಹಿಂಗೆ ಇರ್ಬೇಕು ಯಾವಾಗಲೂ. ಕೊಡೋ ತಡ ಸ್ವಲ್ಪ ತಡವಾಗ್ಬೋದು, ಅದು ಒಂದ್ಸಲ ಕೊಟ್ಟರೆ ಶಾಶ್ವತ ಈ ಲೈಫಲ್ಲೇ ಉಳಿದು ಬಿಡುತ್ತೆ.
ಹೌದು. ಹೌದು. ಹೂ ಕೊಡ್ಲೇನಪ್ಪ?
ಬೆಳಗ್ಗೆ ಇಲ್ಲೇ ಪೂಜೆ ಮಾಡ್ತೀನಿ.
ಹೌದು, ಆಯ್ತು.
ನೋಡಿ, ಇದೇ ತಪ್ಪು ಮಾಡೋದು. ಇಲ್ಲಿ ನೈವೇದ್ಯಕ್ಕೆ ಇಟ್ಟಿದ್ದೆ ತಾನೇ,
ಹೌದು.
ಅದು
ಅದ್ರ ನೋಡಲ್ಲ ಹಂಗತೆ ಹುಳ ಬಿಟ್ಟು ಇಟ್ಟು 5ರಿಂದ 10 ನಿಮಿಷ ಅಷ್ಟೇ.
ಇರಬಿ ಆಗುತ್ತೆ.
ಅಷ್ಟೇ.
ಹೌದಲ್ಲ.
ಹಾಂ ಹಾಂ, ತೆಗಿ.
ಅಷ್ಟು ಇಟ್ಬಿಟ್ಟು ಹಾಂ ಓಡ್ ಮಾಡು.
ಹೌದು.
ಅಷ್ಟು ಇಟ್ಬಿಟ್ಟು ತಿಂದ್ಬಿಡ್ಬೇಕು.
ಹ್ಞೂ.
ನೋಡಿ ಇವಾಗ ಅದ್ರ ಮೇಲೆ ಏನೇನೋ ಬಿದ್ದಿದೆ, ನೀವು ತಿಂತೀರಾ ಆಮೇಲೆ.
ಕೊಡಮ್ಮ.
ಅಲ್ಲೇ ಹೋಗ್ರವಿ.
ಅಷ್ಟೆ ಕಾಣಲ್ಲ ಅಪ್ಪಾಜಿ. ಈ ಕಡೆ ಬರ್ರಿ.
ಇದು ಸ್ವಲ್ಪ ಇದಕ್ಕೆ ಹಚ್ಚಮ್ಮ, ಆಮೇಲೆ ಇದು ಅರ್ಶಿನ ಕುಂಕುಮ.
ನೋಡಿ, ಇಲ್ಲಿ ಹಚ್ಚಿರೋದು ಮತ್ತೆ ಇದಕ್ಕೆ ಹಚ್ಚಬಾರ್ದು ದೇವ್ರ ಮನೆಗೆ.
ಈಗ ಹೌದ್ರಿ.
ಸಪ್ರೇಟ್ ತೊಗೊಂಬಿಡಿ, ಅದೇ ತೊಗೊಂಬಂದ್ಬಿಡಿ.
ಅದು ಹೊರಗಿತ್ತಲ್ಲ ಮತ್ತೊಂಬ, ಅದೇ ತೊಂಬ ತಂದೆ ನೋಡ್ರಿ. ಇಲ್ಲ ಇಲ್ಲ, ಹೊರಗಡೆ ತರಕತ್ತೆ.
ಹುಷಾರು ಹುಷಾರು. ನೀನು ನನಗೆ 4 ಎಷ್ಟೋ 8 ಟ್ಯೂಬ್ ತಂದು ಕೊಟ್ಟಿದ್ದೆಲ್ಲ ಕಾಲು ನೋವಿಗೆ ಅಂತೇಳಿ, ಹಾಂ ನೆನಪಿದೆ ನನಗೆ, ಹೌದಲ್ಲ?
ಹೌದು ಹೌದು ಕೊಡು.
ನನ್ನ ಅಪ್ಪ ನನ್ನ ತಂದೆ ನಡ್ಕೊಂಡು ಹೋಗ್ತಾ ಇರ್ತಾರೆ, ಇಷ್ಟು ತಗೊಳಪ್ಪ ಅಂತಂದು ತಂದು ಕೊಟ್ಟಿದ್ದೆ ಅಲ್ವಾ?
ನೆನಪಾಗಿದ್ರೆ ಎಷ್ಟು ಆಯ್ತು.
ಹೌದು.
ಅದು ಹೊರಗಡೆ ಬಂದ ತಕ್ಷಣ ನೀನು ಕೈಯಲ್ಲಿ ಉಟ್ಕೊಂಡು ಕೊಡ್ತಾ ಇದೀಯಾ, ಹೌದಲ್ವಾ?
ಇಲ್ಲಿ ಬಂದಾಳ್ರಿ, ಬಂದ ಕೊಡ್ತೀನಿ. ಹೌದು.
ಈ ಕಡೆ ಸರ್.
ಇನ್ನೊಂದು ಸ್ವಲ್ಪ ಹರ್ಷು ಕೂಡ್ದು ಬಟ್ಟೆ ಈ ಕಡೆ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಒಂದೇ ಸಲ ಮತ್ತೆ ರಿಟರ್ನ್ ಅದಕ್ಕೆ ಹಚ್ಚಿ ಇದಕ್ಕೆ ಹಚ್ಚಬಾರ್ದು, ಆಯ್ತಾ? ಹ್ಞೂ ಸಾಕು, ಹಾಂ ಸಾಕು ಸಾಕು, ಅಲ್ಲೇ ಹಚ್ಚು, ಇದಕ್ಕೆ ಹಚ್ಬಿಡು. ಹಾಂ ಹಂಗೆ, ಹಾಂ ಸಾಕು.
ಹಾಂ ಹಾಂ
ಮತ್ತೆ ಅದನ್ನು ಅದು ಹಂಚ್ಬಾರ್ದು, ಅಲ್ಲಿ ಗಿಡಕ್ಕೆ ಹಾಕಿಬಿಡ್ಬೇಕು, ಆಯ್ತಾ? ಮತ್ತೆ ದೇವ್ರಿಗೆ ಯೂಸ್ ಮಾಡಬಾರ್ದು.
ಹಾಂ ಆಯ್ತು. ಇಲ್ಲ ಇಲ್ಲ ಇಲ್ಲ.
ಪಾದ ಹುಡ್ಕೋಬೇಕು,
ಹಿಂಗೊಂದು ಕೈಲಿ ಹಿಡ್ಕೋಬೇಕಮ್ಮ, ಬುಡಕ ಹಿಂಗೆ ಹಿಡ್ಕ, ಇದು ಎರಡು ಬಟ್ಟಿಗೆ
ಹುಡ್ಕೋಬೇಕು,
ಕೆಳಗೆ ಕೆಳಗೆ.
ಹಿಂಗೆ ಹಿಡ್ಕ. ಹಾಂ
ಹಾಂ,
ಹ್ಞೂ.
ಕಂದ, ಅದು ಯಾವತ್ತು ತೆಗಿಬೇಡ. ಹಾಂ
ಬಿಡಬಾರ್ದು ಹಂಗೆ.
ಹಾಂ
ಶ್ರೀ ಗುರುಭ್ಯೋ ನಮೋ ನಮಃ. ಹರೇ ಪರಮಾತ್ಮ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಹರಿ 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 ಶ್ರೀಹರಿ. ಆಯ್ತು,
ಬಾಯ್.
ಬಿಡ, ಅವ್ರು ಬಂದ ಮೇಲೆ ಬಿಡಬೇಕು.
ನೀ ಪಾದ ಬಿಡಬಾರ್ದು ಮಂಕುರುಗ. ಹಾಂ ಹಾಂ
ಅವ್ರು ಕೊಡ್ಬೇಕು ಪಾದನ ನೀವು. ಜರುಗಿ ನೀವು.
ಹಾಂ
ಇವಾಗ ಅವ್ರಿಗೆ ಬಿಡಬೇಕು. ನಾನು ಹೇಳೋದು ಮರ್ತ್ಬಿಟ್ಟೆ ನಿಮಗೆ. ಎಲ್ಲರೂ ಮಾಡ್ತಿರ್ತಾರಲ್ಲ, ಹಂಗಾಗಿ ನಾನು ಸುಮ್ಮನೆ ಆಗ್ಬಿಟ್ಟೆ.
ಇದು ಹೌದು,
ಹಾಂ, ಅವ್ರ ಪಾದ ಅವ್ರ ಕೈಲಿ ಕೊಡಬೇಕು.
ನೀಡ್ಕೊಮ್ಮ ಅಂತ. ಹಾಂ
ಹಾಂ,
ನೀವು ಫಸ್ಟ್ ಪಾದಪೂಜೆ ನಾ ತೋಳಿನ ಸ್ವಾಮೀಜಿ, ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಿದ್ರಾ?
ಫಸ್ಟ್ ಟೈಮ್ ಅಪ್ಪಾಜಿ ಮಾಡಿದ್ದೆ.
ರೀ, ಫಸ್ಟ್ ಟೈಮ್ ರೀ ಅವರು.
ರಾಯರ ಕೈನಾಗ ಆಗಲ್ಲ ಅಂದ್ರೆ.
ಇರಲಿ ಇರಲಿ.
ಬಾಮ್ಮ.
ನೀವು ಅಷ್ಟೇ ಹಿಡ್ಕೊಳ್ಳಿ, ಅಷ್ಟೇ ಅಷ್ಟೇ ಹಿಡ್ಕೊಳ್ಳಿ. ಹಾಂ, ಬಿಡಿ ಇವಾಗ.
ಹಾಂ ಮಂಜು.
ಏನ್ ನಿನಗೆ ಅಂಟೆ ಬಿಡ್ತಲ್ಲಪ್ಪ, ಅದು ಏನು ರಾಯರು ಕೊಟ್ಟೆ ಬಿಟ್ರಲ್ಲ ನಿನಗ.
ಓ, ಮುಗೀತು ಕೆಲಸ ಆಯ್ತು. ಈ ಕಡೆ ನೋಡೋಣ.
ನೀನ್ ಕೊಟ್ಟೆ ಬಿಟ್ರಲ್ಲ ರಾಯರು.
ಅದೆಷ್ಟು ಚಂದ ಕುಂತದ ನೋಡು ಅನಿಗದು.
ಏನು ತಿಲಕ ಇಟ್ಟಂಗೆ ಆಗಿದೆ.
ಹಂಗೆ ಇರ್ಲಿ ಅದು. ಕರೆಕ್ಟಾಗಿ ಕೊಟ್ಬಿಟ್ಟವ್ರೆ. 4 ಕೋಟಿ ಒಡೆಯ.
ಹಾಂ, ಅದೇ ಅಪ್ಪಾಜಿ, ಎಲ್ಲ ಕಸ್ಕೊಂಡು ಹೋಗಕ್ಕೆ ಬಂದೀನಪ್ಪಾಜಿ ನಾನು.
ಆಯ್ತು, ನಿಧಾನವಾಗಿ ಬಿಡಿ.
ಎಲ್ಲ ಸೇರಿ.
ಅದು ತೆಗೆದ್ರೆ ತೂತಾವ.
ಅದೇನು ಮಾಡ್ತಿದ್ದೀರಾ?
ಏನಂತಪ್ಪ?
ಹೊರಗಡೆ ಸುತ್ತಿ ಬಿಡಿ.
ಹಾಂ.
ಇಲ್ಲಿ ಕೊಡ್ರಿ.
ಅಲ್ಲ, ಅದೆಲ್ಲ ಯಾಕೆ ಇವಾಗ?
ಇಲ್ಲ, ನೀವು ಕೊಡ್ರಿ.
ಅಲ್ಲ, ಅವೆಲ್ಲ ಬೇಡ, ಅವೆಲ್ಲ ಬೇಡ.
ಇಲ್ಲ, ನೀವು ಕೊಡ್ರಿ, ಕೊಡ್ರಿ.
ಇವು ಸಾಕಿಷ್ಟು ಮಾಡಿದ್ರಲ್ಲ.
ನೀವು ಕೊಡ್ರಪ್ಪ.
ಅದು ಉದ್ಕಡಿ ತೆಗೀರಿ ಮೊದಲು.
ನಮ್ಮ ಖುಷಿಗಪ್ಪ ರೀ.
ಅಯ್ಯೋ ನನ್ನ ತಾಯಿ, ಅವೆಲ್ಲ ಮಾಡ್ತಾರೆ ನಮ್ಮ. ಯಾಕೆ ಸ್ವಾಮಿ ನೀವು?
ಏನು?
ನೀವು ಇಬ್ರು ಕೂಡ ಹಾಕಲ್ಲ.
ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ದೀರಾ ನೀವು?
7 ಗಂಟೆಲಿಂದ ಅಪ್ಪ ರೀ.
7 ಗಂಟೆ.
7 ಗಂಟೆಲಿಂದ.
7 ಗಂಟೆಯಿಂದ ಕಾಯ್ತಾ ಇದ್ದೀರಾ. ಪೂಜ್ಯಾಯ ರಾಘವೇಂದ್ರಾಯ
ರಾಘವೇಂದ್ರಾಯ
ಈ ಕಡೆ ನೋಡಿ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಶ್ರೀಹರಿ, ನೀವು ಯಾವುದು ನನಗೆ ಮಾಡ್ತಾ ಇಲ್ಲ, ಇದೆಲ್ಲ ರಾಯರಿಗೆ ಮಾಡ್ತಾ ಇದ್ದೀರಾ. ನಾನು ನೀವೆಲ್ಲ ರಾಯರಿಗೆ ಹೇಳಿ ಸುಮ್ಮನೆ ಆಗ್ತಾ ಇದ್ದೀನಿ ಅಷ್ಟೇ.
ತಗೊಳ್ಳಿ, ನೀವು ತಗೊಳ್ಳಿ.
ಶ್ರೀಹರಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪ.
ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪ.